ಸ್ವಾಮಿ Koragajja, ಓಂ ನಮೋ ಭಗವತೆ ವಾಸುದೇವಾಯ. ನನ್ನ ಆರಾಧ್ಯ ದೇವರ Koragajja ಹಾಗೂ ಮಹಾವಿಷ್ಣು ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ಸಮೃದ್ಧಿ, ನೆಮ್ಮದಿ ಹಾಗೆಯೇ ನೀವು ಬಯಸಿದ ವ್ಯಕ್ತಿಯ ಪ್ರೀತಿ ನಿಮಗೆ ಸಿಗುವಂತಾಗಲಿ. ನಿಮ್ಮ ಜೀವನದಲ್ಲಿ ಏನಾದರೂ ಸಮಸ್ಯೆ ನೋವಿದ್ರೆ ಅದು ಬಗೆಹರಿಯಲಿ ಅಂತ ನಾನು ನನ್ನ ಆರಾಧ್ಯ ದೇವರಾದ Koragajja ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸುತ್ತೇನೆ. ನಿಮ್ಮ ಇಷ್ಟ ದೈವ, ದೇವರು, ಗುರುಗಳನ್ನು ಪ್ರಾರ್ಥನೆಯನ್ನು ಮಾಡಿ. ಹಾಗೆಯೇ ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅವರನ್ನು ನೆನಪು ಮಾಡಿಕೊಂಡು ಪ್ರಾರ್ಥನೆಯನ್ನು ಮಾಡಿ. ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ನಿಮ್ಮ ಪ್ರೇಮಿ ಅಥವಾ ನಿಮ್ಮಿಬ್ಬರ ಮಧ್ಯೆ ಏನೇ ಒಂದು ಸಂಬಂಧ ಇರ್ಬೋದು, ಇಂತಹ ಸಮಯದಲ್ಲಿ ಅವರು ನಿಮ್ಮ ಜೊತೆ ಇರ್ಬೋದು ಅಥವಾ ನಿಮ್ಮಿಂದ ದೂರ ಆಗಿರ್ಬೋದು. ಅವ್ರು ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇರ್ಬೋದು, ನಿಮ್ಮ ನಂಬರ್ ಬ್ಲಾಕ್ ಮಾಡಿರ್ಬೋದು, ನಿಮಗೆ ಅವರನ್ನು ಮರೀಲಿಕ್ಕೆ ಆಗ್ತಾ ಇಲ್ಲ, ಅವ್ರು ನಿಮ್ಮ ಲೈಫಲ್ಲಿ ಬರ್ತಾ ಇಲ್ಲ, ಅಥವಾ ಅವರು ಇದ್ರೂ ನಿಮಗೆ ಸರಿಯಾಗಿ ರೆಸ್ಪಾನ್ಸ್ ಮಾಡ್ತಾ ಇಲ್ಲ, ಮುಂಚೆ ಇದ್ದ ಥರ ಆ ವ್ಯಕ್ತಿ ಇಲ್ಲ, ಬದಲಾಗಿದ್ದಾರೆ ಅನ್ನೋದಾದರೆ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಆ ಒಂದು ಕೆಲವೊಂದು ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ಸಿಗುತ್ತೆ. ನಿಮ್ಮ ಜೀವನದಲ್ಲಿ ಅವರು ಮತ್ತೆ ಬರ್ತಾರಾ ಅಥವಾ ಮುಂಚಿನ ಥರನೇ ಅವರು ಸರಿಯಾಗ್ತಾರಾ, ನಿಮಗೆ ಕಾಲ್ ಮೆಸೇಜಸ್ ಮಾಡ್ತಾರಾ, ನಂಬರ್ ಬ್ಲಾಕ್ ಮಾಡಿದರೆ ಅನ್ಬ್ಲಾಕ್ ಮಾಡ್ತಾರಾ ಅನ್ನೋದು ಕೂಡ ನಾವು ಇವತ್ತು ನೋಡುವ. ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು ಅಥವಾ ನಿಮ್ಮ ಪ್ರೇಮಿ, ನಿಮ್ಮಿಬ್ಬರ ಮಧ್ಯೆ ಎಂಥದ್ದೇ ಒಂದು ಸಂಬಂಧ ಇರ್ಬೋದು. ಆದರೆ ಇಲ್ಲಿ ನೀವು ತುಂಬ ನೋವು ಅನುಭವಿಸ್ತಾ ಇದ್ದೀರಾ ನಿಮ್ಮ ವ್ಯಕ್ತಿಗೋಸ್ಕರ, ತುಂಬ ಅವರಿಗೋಸ್ಕರ ಎದುರು ನೋಡ್ತಾ ಇದ್ದೀರಾ. ಅವರ ಒಂದು ಕಾಲ್ಗಿರ್ಬೋದು, ಮೆಸೇಜಸ್ ಇರ್ಬೋದು, ಅಥವಾ ಅವರ ಒಂದು ಪ್ರೀತಿಯ ಮಾತಿಗೋಸ್ಕರ ನೀವು ತುಂಬ ವೆಯ್ಟ್ ಮಾಡ್ತಾ ಇದ್ದೀರಾ. ಮನಸ್ಸಿನಲ್ಲಿ ತುಂಬ ಹೇಳಿಕೊಳ್ಳಲಾಗದಂತಹ ನೋವುಂಟು, ದುಃಖ ಉಂಟು. ನೀವು ಎಷ್ಟು ನೋವು ಅನುಭವಿಸ್ತಾ ಇದ್ದೀರಾ, ಕಣ್ಣೀರು ಹಾಕ್ತಾ ಇದ್ದೀರಾ ಅನ್ನೋದು ನಿಮ್ಮ ವ್ಯಕ್ತಿಗೆ ತಿಳಿತಾ ಇಲ್ಲ. ನಿಮ್ಮ ಮನಸ್ಸನ್ನು ಅರ್ಥ ಮಾಡಿಕೊಳ್ಳುವಂತಹ ಪರಿಸ್ಥಿತಿ ಅವರು ಸದ್ಯಕ್ಕೆ ಮಾಡ್ತಾ ಇಲ್ಲ. ಅಂದರೆ ಅವರು ಫಸ್ಟ್ ಚೆನ್ನಾಗಿತ್ತು ನಿಮ್ಮ ರಿಲೇಷನ್ಶಿಪ್, ಬಟ್ ಬರ್ತಾ ಎಲ್ಲನೂ ರಿವರ್ಸ್ ಆಗ್ತಾ ಹೋಗುತ್ತೆ. ನಿಮ್ಮ ಮಧ್ಯೆ ಏನೋ ಒಂದು ಸಾಮರಸ್ಯ ಇರಬೇಕು, ಅದು ಇಲ್ಲ. ನಿಮ್ಮ ಭಾವನೆಗಳಿಗೆ ಆ ವ್ಯಕ್ತಿ ಮಾನ್ಯತೆ ಕೊಡ್ತಾ ಇಲ್ಲ. ಏನು ಮಾಡಬೇಕು ಅನ್ನೋದೇ ಅವರಿಗೆ ಗೊತ್ತಾಗ್ತಾ ಇಲ್ಲ. ಅವರು ಅವರಷ್ಟಕ್ಕೇ ಚೆನ್ನಾಗಿದ್ದಾರೆ, ಬಟ್ ನಿಮ್ಮ ಜೀವನದಲ್ಲಿ ಏನಾಗ್ತಾ ಉಂಟು, ಈ ನೋವುಗಳು, ದುಃಖ ಇರ್ಬೋದು, ಸಮಸ್ಯೆಗಳಿರ್ಬೋದು, ಅದರ ಕಡೆ ಅವರು ಸ್ವಲ್ಪ ಕೂಡ ಗಮನ ಕೊಡ್ತಾ ಇಲ್ಲ. ನಿಮ್ಮನ್ನು ಅರ್ಥ ಮಾಡಿಕೊಳ್ಳುವಂಥ ಪ್ರಯತ್ನ ಮಾಡ್ತಾ ಇಲ್ಲ. ನಿಮ್ಮ ಭಾವನೆಗಳಿಗೆ ವ್ಯಾಲ್ಯೂ ಇಲ್ಲ. ನೀವು ಮಾತನಾಡಿದ್ರೂ ಆ ವ್ಯಕ್ತಿ ಸರಿಯಾಗಿ ಮಾತನಾಡಲ್ಲ, ರೆಸ್ಪಾನ್ಸ್ ಮಾಡಲ್ಲ. ನೀವೇನಾದರೂ ನಮ್ಗೆ ಈ ಥರ ಸಮಸ್ಯೆ ಆಗ್ತಾ ಉಂಟು, ನನ್ನ ಜೀವನದಲ್ಲಿ ಈ ಥರ ನೋವು ಉಂಟಾ ಅಂತ ಇದ್ರೂ ಅವರು ಕರೆಕ್ಟ್ ರೆಸ್ಪಾನ್ಸ್ ಮಾಡಲ್ಲ. ಯಾವುದೋ ಒಂದು ಅಂದರೆ ಅವರು ಅವರದ್ದೇ ಆದಂತಹ ಪ್ರಪಂಚದಲ್ಲಿ ಇರ್ತಾರೆ. ನಿಮ್ಮ ಬಗ್ಗೆ ಸ್ವಲ್ಪನೂ ಅವರು ಕನ್ಸರ್ನ್ ಮಾಡ್ತಾ ಇಲ್ಲ. ಇಲ್ಲಿ ಕೆಲವರು ನಿಮ್ಮ ನಂಬರನ್ನು ಬ್ಲಾಕ್ ಮಾಡಿರ್ಬೋದು ಅಥವಾ ನಿಮ್ಮಿಂದ ದೂರ ಆಗುವಂತಹ ಪ್ರಯತ್ನದಲ್ಲಿ ನನಗೆ ಕಾಲ್ ಮಾಡಬೇಡ, ಮೆಸೇಜಸ್ ಮಾಡಬೇಡ, ನೀನಂದರೆ ನನಗೆ ಇಷ್ಟ ಇಲ್ಲ ಅಂತ ಹೇಳಿರ್ಬೋದು. ನಿಮ್ಮ ಮನಸ್ಸಿಗೆ ವಿಪರೀತವಾಗಿ ನೋವು ಕೊಡ್ತಾ ಇರಬಹುದು.
ಸೆಪರೇಷನಲ್ಲಿದ್ದರೆ ರೀಕನೆಕ್ಟ್ ಆಗ್ತೇವಾ ಅಥವಾ ಅವರು ನಮಗೆ ಕಾಲ್ ಮೆಸೇಜಸ್ ಮಾಡ್ತಾರಾ ಅಂತ ನೋಡೋದಾದರೆ ಖಂಡಿತವಾಗಿಯೂ ರೀಕನೆಕ್ಟ್ ಅಂತೂ ಆಗೇ ಆಗುತ್ತೆ. ವೇಟ್ ಮಾಡಬೇಕಾಗುತ್ತೆ ನೀವು. ಇಲ್ಲಿ ಮತ್ತೊಂದು ವಿಷಯ ಹೇಳಬೇಕು ಅಂದರೆ, ನಿಮ್ಮ ಪ್ರೇಮಿ ನಿಮ್ಮ ಜೊತೆ ಚೆನ್ನಾಗಿದ್ರು, ಆವಾಗ ತುಂಬ ನಿಮ್ಮನ್ನು ಅರ್ಥ ಮಾಡಿಕೊಂಡಿದ್ರು, ನಿಮ್ಮಿಬ್ಬರ ಬಾಂಡ್ ಚೆನ್ನಾಗಿತ್ತು, ಅಂಡರ್ಸ್ಟ್ಯಾಂಡಿಂಗ್ ಲೆವೆಲ್ ಕೂಡ ತುಂಬ ಚೆನ್ನಾಗಿತ್ತು. ನಿಮ್ಮ ಸಮಸ್ಯೆಗೆ ತುಂಬ ವೆರಿ ಸೂನ್ ಅಂದರೆ ತುಂಬ ಅವರು ರೆಸ್ಪಾನ್ಸ್ ಮಾಡ್ತಾಯಿದ್ರು. ನಿಮ್ಮ ಜೀವನದಲ್ಲಿ ಏನೇ ಒಂದು ನೋವು ಬರದ ಆ ಥರ ಅವ್ರು ನೋಡ್ಕೊಳ್ತಾ ಇದ್ರು. ಬಟ್ ಇವಾಗ ಎಲ್ಲ ರಿವರ್ಸ್ ಆಗಿದೆ. ಅವರಿಗೆ ಅವರ ಜೀವನದಲ್ಲಿರುವಂತಹ ಕೆಲವೊಂದು ಸಮಸ್ಯೆಗಳಿರ್ಬಹುದು, ಒತ್ತಡ ಇರಬಹುದು, ಅಥವಾ ಅವರ ವೈಯಕ್ತಿಕ ಜೀವನದಲ್ಲಿ ಏನಾದರೂ ಸಮಸ್ಯೆ ಆಗಿರ್ಬೋದು ಅಂತಹ, ಅಥವಾ ಹೇಳಿಕೊಳ್ಳಲಾಗದಂತಹ ನೋವಿರ್ಬೋದು, ಏನೋ ಒಂದು ಇಶ್ಯೂ ನಡೆದಿರಬಹುದು, ಅಥವಾ ನಿಮ್ಮಿಬ್ಬರ ಮಧ್ಯೆ ಜಗಳ ಆಗಿರ್ಬೋದು, ಸುಮ್ಮ ಸುಮ್ಮನೆ ನೀವೇನೋ ಹೇಳಿರಬಹುದು ಅವರಿಗೆ, ಅದು ಅವರಿಗೆ ಮನಸ್ಸಿಗೆ ನೋವಾಗಿರಬಹುದು. ಎಲ್ಲ ಒಂದು ಕಡೆ ಅವರ ಜೀವನದಲ್ಲಿ ತುಂಬ ನೋವುಂಟು, ಸಮಸ್ಯೆ ಉಂಟು. ಅವರ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ತಾ ಇದ್ದಾರೆ. ಅದರ ನಡುವೆ ನಿಮ್ಮ ಬಗ್ಗೆ ಅವರು ಕಾನ್ಸಂಟ್ರೇಷನ್ ಮಾಡಲಿಕ್ಕೆ ಆಗ್ತಾ ಇಲ್ಲ. ನೀವು ಒಂದೊಂದು ಏನಾದರೂ ಹೇಳಿದರೆ ಅವರಿಗೆ ಸಿಟ್ಟು ಬರುತ್ತೆ. ಅಂದರೆ ಅವರ ಪರಿಸ್ಥಿತಿಯೇ ಚೆನ್ನಾಗಿಲ್ಲ ಅವರಿಗೆ. ಸೊ ನಿಮ್ಮ ಪ್ರೀತಿಯನ್ನು ಇಟ್ಕೊಂಡು ಏನು ಮಾಡಬೇಕು? ಈ ಪ್ರೀತಿ ಇದ್ದರೆ ಇದನ್ನು ಕೂಡ ಮೇಂಟೈನ್ ಮಾಡ್ಕೊಂಡು ಹೋಗಬೇಕಾಗುತ್ತೆ. ಮನಸ್ಸಿನಲ್ಲಿ ನೋವೇ ಇರುವಂತಹ ವ್ಯಕ್ತಿ ಹೇಗೆ ತಾನೇ ಹೊರಗೆ ನಗಡ್ಕೊಂಡು ಮಾತನಾಡಲಿಕ್ಕೆ ಸಾಧ್ಯ? ಆ ವ್ಯಕ್ತಿ ನಿಮ್ಮ ಜೊತೆ ಅಲ್ಲದೆ ಬೇರೆ ಯಾರ ಜೊತೆನೂ ಸಿಟ್ಟನ್ನಿರಬಹುದು, ಅಥವಾ ಅವರ ಅಸಹಾಯಕತೆಯನ್ನು ತೋರಿಸ್ಕೊಳ್ಳಿಕ್ಕೆ ಆಗಲ್ಲ. ಯಾರು ನೋಡಿ ಯಾರನ್ನು ಪ್ರೀತಿ ಮಾಡಿರ್ತಾರೆ, ಯಾರನ್ನು ನಂಬಿರ್ತಾರೆ, ಅವರ ಜೊತೆ ಮಾತ್ರ ತನ್ನ ಅಸಹಾಯಕತೆ ಇರ್ಬೋದು, ಸಿಟ್ಟಿರ್ಬೋದು, ನೋವು ಇರ್ಬೋದು, ಅದನ್ನು ಹೊರ ಹಾಕ್ತಾರೆ. ಇಲ್ಲಿ ನಿಮ್ಮ ವ್ಯಕ್ತಿ ಕೂಡ ಅದನ್ನೇ ಮಾಡ್ತಾ ಇದ್ದಾರೆ. ಅಂದರೆ ಯಾರ ಜೊತೆನೂ ಹೇಳ್ಕೊಳ್ಳಿಕ್ಕೆ, ಕೆಲವೊಂದು ವಿಷಯಗಳು ಹೇಳ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ ಅವರಿಗೆ. ಯಾವ ಥರ ರೆಸ್ಪಾನ್ಸ್ ಮಾಡಬೇಕು ಅನ್ನೋದು ಕೂಡ ಗೊತ್ತಾಗ್ತಾ ಇಲ್ಲ. ಕೆಲವ್ರ ಜೊತೆ ಚೆನ್ನಾಗಿರ್ತಾರೆ, ಆದರೆ ಮನಸ್ಸಿಗೆ ಯಾರು ಹತ್ತಿರ ಆಗಿರ್ತಾರೆ ಅವ್ರ ಜೊತೆ ಈ ಕೋಪ, ಸಿಟ್ಟು ಎಲ್ಲವನ್ನು ಹೊರಹಾಕ್ತಾರೆ. ಅದೇ ಥರ ಅವರು ಮಾಡ್ತಾ ಇದ್ದಾರೆ, ಬೇಕಂತ ಮಾಡ್ತಾ ಇಲ್ಲ ಅವರು. ಪರಿಸ್ಥಿತಿ ಚೆನ್ನಾಗಿಲ್ಲ, ಅವರ ಮನಸ್ಸಿನ ಭಾವನೆ ಚೆನ್ನಾಗಿಲ್ಲ, ಮನಸ್ಸಿನಲ್ಲಿ ತುಂಬ ನೋವುಂಟು, ಸಂಘರ್ಷಗಳು ನಡೀತಾ ಉಂಟು. ನಿಮ್ಮ ವ್ಯಕ್ತಿ ಸ್ಟಾರ್ಟಿಂಗ್ ಹೇಗಿದ್ರು ಅಂತ ನಿಮಗೆ ಕೂಡ ಗೊತ್ತುಂಟು. ಯಾವ ಥರ ಇದ್ದರು, ಯಾವ ಥರ ಅವರು ಮುಗ್ಧ ಸ್ವಭಾವದವರು, ಯಾವ ಥರ ನಿಮಗೆ ರೆಸ್ಪಾನ್ಸ್ ಮಾಡ್ತಾಯಿದ್ರು, ಯಾವ ಥರ ನಿಮ್ಮನ್ನು ಕೇರ್ ಮಾಡ್ತಾಯಿದ್ರು, ಪ್ರೀತಿ ತೋರಿಸ್ತಾ ಇದ್ರು. ಪ್ರತಿಯೊಂದು ಸಿಚುವೇಶನಲ್ಲಿ ಕೂಡ ಅವರು ನಿಮಗೆ ಸಪೋರ್ಟಿವ್ ಆಗಿದ್ದರು. ಇವಾಗ ಆ ವ್ಯಕ್ತಿ ಬದಲಾಗಿದ್ದಾರೆ. ನಿಮ್ಮ ಕಾಲ್ ಪಿಕ್ ಮಾಡ್ತಾ ಇಲ್ಲ, ನಿಮ್ಮ ಜೊತೆ ಮಾತನಾಡ್ತಾ ಇಲ್ಲ, ನಿಮಗೆ ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ನೀವು ನಿಮಗೆ ಹುಷಾರಿಲ್ಲ ಅಂತ ಹೇಳಿದ್ರು ಅವರಿಗೆ ಯಾವುದೇ ಒಂದು ರೀತಿಯ ಭಾವನೆಗಳು ಬರಲ್ಲ. ಹುಷಾರಿಲ್ವಾ, ಆಯಿತು, ಮೆಡಿಸಿನ್ ತಗೊಂಡು ಬನ್ನಿ, ನನ್ನ ಜೊತೆ ಏನು ಹೇಳ್ತೀರಾ, ಈ ಥರ ರೆಸ್ಪಾನ್ಸಿಬಲ್ ಅಂದರೆ ರೆಸ್ಪಾನ್ಸ್ ಮಾಡ್ತಾ ಇರ್ತಾರೆ ಅವರು. ಅವರಿಗೆ ಅಂದರೆ ಮುಂಚೆ ಥರ ಇಲ್ಲ ಅವರು. ಮುಂಚೆ ತುಂಬ ನಿಮ್ಮ ಬಗ್ಗೆ ಕನ್ಸರ್ನ್ ತೋರಿಸ್ತಾ ಇದ್ರು, ತುಂಬ ಪ್ರೀತಿ ತೋರಿಸ್ತಾ ಇದ್ರು. ಬಟ್ ಇತ್ತೀಚೆಗೆ ಎಲ್ಲನೂ ಉಲ್ಟಾ ಆಗ್ತಾ ಉಂಟು. ಯಾವ ಥರ ಅಂದರೆ ಸಂಪೂರ್ಣವಾಗಿ ಅವರು ಬೇರೆಯೇ ವ್ಯಕ್ತಿಯ, ಇವರು ಮುಂಚೆ ಇದ್ದ ಥರ ಇಲ್ಲ, ಇವರೇನ ನಾನು ಇಷ್ಟಪಟ್ಟಿದ್ದು, ಇವರೇನ ನನ್ನ ಜೊತೆ ಅಷ್ಟು ಪ್ರೀತಿಯಿಂದ ನಡ್ಕೊಂಡಿದ್ದು, ಆ ಥರ ನಿಮಗೆ ಡೌಟ್ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅಷ್ಟು ಮಟ್ಟಿಗೆ ಅವರು ಚೇಂಜ್ ಆಗಿದ್ದಾರೆ. ಅವರು ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇದ್ದಾರೆ, ನಿಮಗೆ ಕಾಲ್ ಮಾಡ್ತಾ ಇಲ್ಲ, ಮೆಸೇಜಸ್ ಮಾಡ್ತಾ ಇಲ್ಲ, ಅಥವಾ ನೀವು ಕಾಲ್ ಮಾಡಿದ್ರು ಅವರು ರಿಸೀವ್ ಮಾಡಲ್ಲ, ಅಥವಾ ನಿಮ್ಮ ನಂಬರ್ ಬ್ಲಾಕ್ ಮಾಡಿದ್ರು ಖಂಡಿತವಾಗಿಯೂ ಅವರು ಸರಿ ಆಗ್ತಾರೆ. ಅಂದರೆ ಅವರ ಜೀವನದಲ್ಲಿ ನಿಮ್ಮನ್ನು ಬಿಟ್ಟು ಬೇರೆ ಯಾರು ಕೂಡ ಇಲ್ಲ, ಥರ್ಡ್ ಪಾರ್ಟಿ ಇಲ್ಲ. ಬಟ್ ಅವರ ಸಮಸ್ಯೆಗಳ ಸುತ್ತಲೇ ಏನೋ ಮನಸ್ಥಿತಿ ಸರಿ ಇಲ್ಲ ಅವರದ್ದು, ಇದೆಲ್ಲವೂ ಸರಿಯಾಗಬೇಕು. ಆವಾಗ ಆ ವ್ಯಕ್ತಿ ಮುಂಚೆ ಯಾವ ಥರ ನಿಮಗೆ ಪ್ರೀತಿ ಕಾಳಜಿ ತೋರಿಸ್ತಾ ಇದ್ರು, ನಿಮ್ಮನ್ನು ಯಾವ ಥರ ಟೇಕ್ ಕೇರ್ ಮಾಡ್ತಾ ಇದ್ರು, ಯಾವ ಥರ ಅವರು ನಿಮ್ಮ ಜೊತೆ ಇದ್ರು, ಅದೇ ಥರ ಇರ್ತಾರೆ. ರೀಕನೆಕ್ಟ್ ಅಂತೂ ಹಾಗೇ ಆಗುತ್ತೆ. ಏನಕ್ಕಂದರೆ ಇಲ್ಲಿ ನಿಮಗೆ ನಿಮ್ಮ ಇಷ್ಟ ದೈವ ದೇವರ ಅನುಗ್ರಹ ಆಶೀರ್ವಾದ ಅನ್ನೋದು ಸಂಪೂರ್ಣವಾಗಿಯೂ ಉಂಟು. ಎನರ್ಜಿ ಬ್ಯಾಲೆನ್ಸ್ ಆಗಬೇಕು. ನೀವು ಇಲ್ಲಿ ನೋಡಿ ತುಂಬ ಕಣ್ಣೀರು ಹಾಕ್ತಾ ಇದ್ದೀರಾ, ದುಃಖದಲ್ಲಿದ್ದೀರಾ. ನಿಮ್ಮ ಬಗ್ಗೆ ನೀವು ಸ್ವಲ್ಪ ನಿಮ್ಮ ಹೆಲ್ತ್ ಬಗ್ಗೆ ಇರ್ಬೋದು, ನಿಮ್ಮ ಬಗ್ಗೆ ಸ್ವಲ್ಪ ಕೇರ್ ಮಾಡ್ಕೊಳ್ಳಿ. ನಿಮ್ಮ ಜೀವನದಲ್ಲಿ ನೀವೇನಾಗಬೇಕು ಅಂತ ಇದ್ದೀರಾ, ಇವಾಗ ಏನಾಗಿದ್ದೀರಾ, ಏನಕ್ಕೆ ಎಷ್ಟು ಟೆನ್ಷನ್ ಮಾಡ್ಕೊಳ್ತೀರಾ? ಸೊ ಎನರ್ಜಿ ಬ್ಯಾಲೆನ್ಸ್ ಆಗಿಲ್ಲ ಅಂದರೆ ಅವರು ರಿಟರ್ನ್ ಬರಲಿಕ್ಕೆ ಆಗಲ್ಲ. ಅವರ ಮನಸ್ಥಿತಿ ನಿಮ್ಮ ಕಡೆ ಬರಬೇಕು ಅಂದ್ರೂ ಇದು ಆಗಲೇಬೇಕಾಗುತ್ತೆ. ಮತ್ತು ಇಲ್ಲಿ ಮುಖ್ಯವಾಗಿ ಆ ದೈವದೇವರ ಅನುಗ್ರಹ ಉಂಟು. ಅವರ ಮಾರ್ಗದರ್ಶನ ನೋಡುವುದಾದರೆ ಇಲ್ಲಿ ಈ ವ್ಯಕ್ತಿಗೆ ನಿಮಗೆ ಮೋಸ ಮಾಡುವಂತಹ ಮನಸ್ಥಿತಿ ಇಲ್ಲ, ಬೇರೆ ಯಾವುದೇ ಒಂದು ರೀತಿಯ ಕೆಟ್ಟ ಆಲೋಚನೆ ಅಥವಾ ಬೇರೆ ಯಾವುದೇ ಆಪ್ಷನ್ ಕೂಡ ಇಲ್ಲ. ಆದರೆ ಸದ್ಯದ ಪರಿಸ್ಥಿತಿ ಅವರದ್ದು ಚೆನ್ನಾಗಿಲ್ಲ. ಎಟ್ ಪ್ರೆಸೆಂಟ್ ಅವರ ಮನಸ್ಥಿತಿ ಸರಿ ಇಲ್ಲ, ಯಾವುದು ಕೂಡ ಬೇಕಂತ ನಡೆದಿಲ್ಲ, ಅವರಿಂದ ತಪ್ಪು ಬೇಕಂತ ಆಗಿಲ್ಲ, ಸಮಯ ಸಂದರ್ಭ ಸರಿ ಇಲ್ಲ. ಆದರೆ ಇಲ್ಲಿ ಕೆಲವರು ನೀವು ಮೂವ್ ಆನ್ ಆಗಬೇಕು ಅಂತ ಅಂದ್ಕೊಳ್ತಾ ಇದ್ದೀರಾ. ವೇಟ್ ಮಾಡಿ. ನಿಮ್ಮವರು ಮುಂಚೆ ಹೇಗಿದ್ರು, ಯಾವ ಥರ ಇದ್ದರು, ಫ್ಯೂಚರ್ ಲೈಫ್ ಬಗ್ಗೆ ಯಾವ ಥರ ಪ್ಲಾನಿಂಗ್ ಇತ್ತು ಅವರದ್ದು, ಅವರು ನಿಮ್ಮ ಲೈಫಲ್ಲಿದ್ದರೆ ನೀವು ಎಷ್ಟು ಖುಷಿಯಾಗಿದ್ರಿ, ಸೊ ಇದನ್ನೆಲ್ಲ ಅರ್ಥ ಮಾಡ್ಕೊಳ್ಳಿ. ಹಾಗೆಯೇ ಅವ್ರಿಗೋಸ್ಕರ ವೆಯ್ಟ್ ಮಾಡಿ. ಖಂಡಿತವಾಗಿಯೂ ಇಲ್ಲಿ ಒಂದು ಪಾಸಿಟಿವ್ ಬೆಳಕು ಅನ್ನೋದು, ಹೊಸ ಬೆಳಕು ಅನ್ನೋದು ಕಾಣಿಸುತ್ತೆ. ವೆರಿ ಸೂನ್ ಈ ನೆಗೆಟಿವ್ ವೈಬ್ರೇಷನ್ಸ್, ಕೆಟ್ಟ ದಿನಗಳೆಲ್ಲ ದೂರ ಆಗುತ್ತೆ. ಸ್ವಲ್ಪ ವೆಯ್ಟ್ ಮಾಡಬೇಕಾಗುತ್ತೆ. ಒಮ್ಮೆಲೆ ಆಗಬೇಕು ಅಂದರೆ ಅದು ಆಗಲ್ಲ, ನಿಮಗೆ ಕೂಡ ಗೊತ್ತಾಗುತ್ತೆ. ಅಂದರೆ ಅವರ ಪರಿಸ್ಥಿತಿಯನ್ನು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಮುಂಚೆ ಆ ಥರ ಇದ್ದಂತಹ ವ್ಯಕ್ತಿ ಸಡನ್ನಾಗಿ ಈ ಥರ ಆಗಿದ್ದಾರೆ ಅಂದರೆ ಖಂಡಿತವಾಗಿಯೂ ಅವರಿಗೆ ಒಂದು ಚಾನ್ಸ್ ಕೊಟ್ಟು ನೋಡಿ, ಅವರು ಚೇಂಜ್ ಆಗ್ತಾರೆ. ನೀವು ನಿಮ್ಮನ್ನು ನೀವು ಪ್ರೀತಿಸಿ, ನಿಮ್ಮ ಹೆಲ್ತ್ ಬಗ್ಗೆ ಗಮನ ಕೊಡಿ. ನೀವೇನು ವರ್ಕ್ ಮಾಡ್ತಾ ಇದ್ದೀರಾ, ಏನು ಮಾಡ್ತಾ ಇದ್ದೀರಾ, ಸೊ ಅದರ ಕಡೆ ಜಾಸ್ತಿ ಫೋಕಸ್ ಮಾಡಿ. ಖಂಡಿತವಾಗಿಯೂ ಎನರ್ಜಿ ಬ್ಯಾಲೆನ್ಸ್ ಆದಾಗ ಅವರಿಗೂ ಕೂಡ ಅರಿವಾಗುತ್ತೆ, ಅವರು ನಿಮ್ಮನ್ನು ಕಳ್ಕೊಂಡು ಏನು ಮಾಡ್ತಾ ಇದ್ದಾರೆ, ಏನು ಪಡ್ಕೊಂಡಿದ್ದಾರೆ, ಏನು ಕಳ್ಕೊಂಡಿದ್ದಾರೆ ನಿಮ್ಮಿಂದ ದೂರ ಆಗಿ ಅಂತ. ಖಂಡಿತವಾಗಿ ಆ ವ್ಯಕ್ತಿ ಫಸ್ಟ್ ಹೆಂಗಿದ್ರು ಅದೇ ಥರ ಚೇಂಜಸ್ ಆಗಿ ನಿಮ್ಮ ಲೈಫಲ್ಲಿ ರಿಟರ್ನ್ ಬರ್ತಾರೆ. ನೋಡಿ, ನಾನು ಅನ್ಬ್ಲಾಕ್ ಮಾಡಲಿಕ್ಕೆ ಕೆಲವೊಂದು ವೀಡಿಯೋಸ್ ಮಾಡಿದ್ದೀನಿ. ಸೊ ಅದನ್ನು ಮಾಡಿ, ಆ ತಂತ್ರ ಮಾಡಿ ಖಂಡಿತವಾಗಿ ಅವ್ರು ಕಾಲ್ ಮಾಡ್ತಾರೆ. ಮತ್ತು ಕಾಲ್ ಮಾಡಿದ ತಕ್ಷಣ ನನ್ನನ್ನು ತುಂಬ ಪ್ರೀತಿಯಿಂದ ಮುಂಚೆ ಹೆಂಗೆ ಮಾತನಾಡ್ತಾ ಇದ್ರು ಹಾಗೇನೆ ಮಾತನಾಡಬೇಕು ಅನ್ನುವ ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಬೇಡಿ. ಅವ್ರು ಕಾಲ್ ಮಾಡಿದ್ರ ಖುಷಿಯಾಗಿ ಕೂಲಾಗಿ ಮಾತನಾಡಿ. ಒಮ್ಮೆಲೆ ಅವರು ನನ್ನನ್ನು ತುಂಬ ಪ್ರೀತಿ ಮಾಡಬೇಕು, ಮೀಟ್ ಆಗಬೇಕು, ನನಗೆ ಅದು ಅಂದರೆ I love you ಹೇಳಬೇಕು, ಸೊ ಕಮಿಟ್ಮೆಂಟ್ ಕೊಡಬೇಕು, ಇದನ್ನೆಲ್ಲ ನೀವು ಇಲ್ಲಿ ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಬೇಡಿ ಸ್ಟಾರ್ಟಿಂಗಲ್ಲಿ. ಫಸ್ಟ್ ಸ್ಟೆಪ್ ಅಂದರೆ ಅವರು ನೋಡಿ ಬ್ಲಾಕ್ ಮಾಡಿರ್ತಾರೆ ಕೆಲವರು, ಸೊ ಅವರು ಅನ್ಬ್ಲಾಕ್ ಮಾಡಬೇಕು, ಅದು ಮೇನ್ ಸ್ಟೆಪ್ ಆಗಿರುತ್ತೆ. ಸೊ ಕಮಿಟ್ಮೆಂಟ್ ಎಲ್ಲ ನೆಕ್ಸ್ಟ್ ಕೊಡಲಿಕ್ಕೆ ಅವರ ಮನಸ್ಸು ಪರಿವರ್ತನೆ ಆಗಬೇಕು, ಅವರ ಸಿಚುವೇಶನನ್ನು ನೀವು ಅರ್ಥ ಮಾಡ್ಕೊಳ್ಬೇಕು. ನೋಡಿ, ಪ್ರೀತಿಯಲ್ಲಿ ತಾಳ್ಮೆ ಅನ್ನೋದು ತುಂಬ ಮುಖ್ಯ ಆಗುತ್ತೆ. ನೀವು ಒಮ್ಮೆಲೆ ಅವರು ಚೇಂಜ್ ಆಗಬೇಕು, ಎಲ್ಲನೂ ಆಗಬೇಕು ಇಲ್ಲ. ಸೊ ವೆಯ್ಟ್ ಮಾಡಿ, ಖಂಡಿತವಾಗಿ ನಿಮಗೆ ಗೊತ್ತಿರುತ್ತೆ ನಿಮ್ಮ ವ್ಯಕ್ತಿ ಹೆಂಗಿದ್ರು ಮುಂಚೆ, ಎಷ್ಟು ಪ್ರೀತಿ ಮಾಡ್ತಾಯಿದ್ರು, ಕೇರ್ ತೋರಿಸ್ತಾ ಇದ್ರು ನಿಮ್ಮ ಬಗ್ಗೆ ಅಂತ. ಸೊ ಅಂಥ ವ್ಯಕ್ತಿ ಚೇಂಜ್ ಆಗಿದ್ದಾರೆ ನಮ್ಮ ಲೈಫಲ್ಲಿ, ಇವಾಗ ಇಲ್ಲ ಅವರು ಅಂದರೆ ನೀವಿಲ್ಲಿ ಸ್ವಲ್ಪ ಅವರಿಗೋಸ್ಕರ ವೆಯ್ಟ್ ಮಾಡಿ, ಪ್ರಾರ್ಥನೆಯನ್ನು ಮಾಡಿ, ನಿಮ್ದೇನು ವರ್ಕ್ ಉಂಟು ಅದನ್ನು ಮಾಡಿ, ಖುಷಿ ಖುಷಿಯಾಗಿರಿ, ಖಂಡಿತವಾಗಿ ರೀಕನೆಕ್ಟ್ ಆಗುತ್ತೆ. ನಿಮ್ಮ ಪ್ರೀತಿಯಲ್ಲಿ ಏನಾದರೂ ಸಮಸ್ಯೆ ಉಂಟು, ಅವ್ರ ನಂಬರ್ ಬ್ಲಾಕ್ ಮಾಡಿದ್ದಾರೆ, ಅಥವಾ ನಿಮ್ಮಿಬ್ಬರ ಮಧ್ಯೆ ಏನೇ ಒಂದು ಸಮಸ್ಯೆ ಆಗಿರ್ಬೋದು, ಜಗಳ ಆಗಿರ್ಬೋದು, ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೇನೆ. ಖುಷಿಯಾಗಿರಿ, ಎಲ್ಲನೂ ಸರಿಯಾಗುತ್ತೆ. ಹಾಗೆಯೇ ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆಯೇ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.